ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಎಕ್ಸಾಮ್ I S ಪ್ಲಾಟ್ಫಾರ್ಮ್ಗೆ ಸ್ವಾಗತಿಸುತ್ತಾ, ಹಿಂದಿನಂತೆ ನಾವು U P S C G S twenty twenty five history ಸೆಕ್ಷನ್ಸ್ನ part four ಅನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಪಾರ್ಟ್ ಫೋರಲ್ಲಿ ಐದಾರು ಕ್ವಶನ್ಸ್ನ ನಾನು ತಗೊಂಡಿದ್ದೇನೆ. ಸೊ ಡೈರೆಕ್ಟ್ ಆಗಿ ಟಾಪಿಕ್ಗೆ ಹೋಗೋಣ. ಏನು ಗೊತ್ತಾ, ಸೆವೆಂಟಿ ಎ ಸೀರೀಸ್ನ U P S C twenty twenty five A ಸೀರೀಸ್ನ ಎಪ್ಪತ್ತೊಂದನೇ ಕ್ವಶನ್ ಏನಿದೆ ಗೊತ್ತಾ? Sedition has become my religion was the famous statement given by Gandhiji at the time of dash ಅಂತೇಳಿ ಕ್ವಶನ್ ಕೇಳಿದ್ದಾರೆ. ಅಂದ್ರೆ ರಾಜದ್ರೋಹ ಎಂಬುದು ನನ್ನ ಧರ್ಮವಾಗಿದೆ ಅಂತೇಳಿ ಗಾಂಧೀಜಿ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಅಂತೇಳಿ ಅದನ್ನ ಕ್ವಶನ್ ಅಲ್ಲಿ ಕೇಳ್ಕೊಂಡಿದ್ದಾರೆ. ಆಪ್ಷನ್ ಎ ಏನಿದೆ ಅಂದ್ರೆ ಚಂಪಾರನ್ ಸತ್ಯಾಗ್ರಹ ಟೈಮಲ್ಲಿ. ಆಪ್ಷನ್ ಬಿ ಏನಿದೆ ಅಂದ್ರೆ publicly violating salt law at Dandi ಅಂತ ಹೇಳಿ. Option C attending the second round table conference in London. Option D ಏನ್ ಗೊತ್ತಾ, launch of Quit India movement. So friends, ನಿಮಗೆಲ್ಲ ಗೊತ್ತಿರುವ ಹಾಗೆ ಗಾಂಧೀಜಿ ಅವರು ಒಂದು ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಅಂತೇಳಿ ಲಾಂಚ್ ಮಾಡ್ತಾರೆ. ನೈನ್ಟೀನ್ ನೈನ್ಟೀನ್ ತರ್ಟೀಸಲ್ಲಿ ನೈನ್ಟೀನ್ ತರ್ಟೀಸಲ್ಲಿ ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಲಾಂಚ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಏನು ಗೊತ್ತಾ, ಉಪ್ಪಿನ ಉಪ್ಪಿನ ಸತ್ಯಾಗ್ರಹವನ್ನು ಕೈಗೊಳ್ತಾರೆ. ಉಪ್ಪಿನ ಸತ್ಯಾಗ್ರಹ ಅಲ್ಲಿ ಉಪ್ಪಿನ ಕಾನೂನನ್ನು ಮುರಿತಾರೆ. ಎಲ್ಲಿ? ದಂಡಿನಲ್ಲಿ. So publicly violating the salt law at Dandi ಎನ್ನುವ ಒಂದು ಸ್ಥಳದಲ್ಲಿ ಗಾಂಧೀಜಿಯವರು ರಾಜದ್ರೋಹ ಎಂಬುದು ನನ್ನ ಧರ್ಮವಾಗಿದೆ ಅಂತೇಳಿ ಹೇಳ್ತಾರೆ. ಸೊ ಇದರ ಡೀಟೇಲ್ ಆಗಿ ನಾವು ಒಳಗಡೆ ಹೋದಾಗ ಏನೆಲ್ಲ ಅಂಶಗಳನ್ನು ತಿಳ್ಕೊಬೇಕಂದ್ರೆ, ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಬಗ್ಗೆ ನಾವು ವಿವರವಾಗಿ ಚರ್ಚೆ ಮಾಡ್ಕೊಳ್ಳೋಣ. ಇದು ಸ್ಟಾರ್ಟ್ ಮಾಡಿದವರು ಯಾರು? ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ನ ಸ್ಟಾರ್ಟ್ ಮಾಡಿದವರು ಗಾಂಧೀಜಿಯವರು. ಯಾವಾಗ ಅಂದಾಗ ಟ್ವೆಲ್ತ್ ಮಾರ್ಚ್ ನೈನ್ಟೀನ್ ತರ್ಟಿಯಲ್ಲಿ with his famous Dandi March. ಅಂದ್ರೆ ಗುಜರಾತಿನ ಕಡಲ ತೀರವಾಗಿರುವಂತ ಕಡಲ ತೀರದ ಒಂದು ದಂಡಿ ಎಂಬ ಹಳ್ಳಿಯವರೆಗೆ ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ ದಂಡಿವರೆಗೆ ಅದನ್ನು ಕೈಗೊಳ್ತಾರಲ್ಲ, ಅದನ್ನೇ ಏನು ಅಂತ ನಾವು ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಅಂತ ಕರಿತೀವಿ. ಗಾಂಧೀಜಿಯವರು ತಾವು ಆಯ್ಕೆ ಮಾಡಿರುವ ಎಪ್ಪತ್ತೆಂಟು ಅನುಯಾಯಿಗಳ ಜೊತೆಗೆ ಅವರು ಸುಮಾರು ಮುನ್ನೂರ ಎಪ್ಪತ್ತೈದು ಕಿಲೋಮೀಟರ್ವರೆಗೆ ಅವರು ಏನಂದ್ರೆ ಇದು ಮಾಡ್ತಾರೆ, ಕಾಲ್ನಡಿಗೆ ಮೂಲಕ ಪಾದಯಾತ್ರೆ ಮಾಡ್ತಾರೆ. ಎಲ್ಲಿಂದ ಎಲ್ಲಿಗೆ? ಸಬರಮತಿ ಆಶ್ರಮದಿಂದ ದಂಡಿವರೆಗೆ. ದಂಡಿ ಎಂಬುದು ಇದು ಏನಂದ್ರೆ ಗುಜರಾತಿನ ಕಡಲ ತೀರದ ಒಂದು ಹಳ್ಳಿಯಾಗಿದೆ. ಅದರ ಜೊತೆಗೆ ಗಾಂಧೀಜಿಯವರು ಏನ್ ಮಾಡ್ತಾರೆ ಗೊತ್ತಾ, ಉಪ್ಪಿನ ಒಂದು ಕಾನೂನನ್ನು ಮುರಿತಾರೆ. ಯಾವಾಗ? ಸಿಕ್ಸ್ತ್ ಏಪ್ರಿಲ್ ನೈನ್ಟೀನ್ ತರ್ಟಿ ಏನ್ ಮಾಡ್ತಾರೆ ಗೊತ್ತಾ, sixth April nineteen thirty Gandhiji ಎಲ್ಲಿ ರೀಚ್ ಆಗ್ತಾರೆ? ದಂಡಿಗೆ ರೀಚ್ ಆಗ್ತಾರೆ. ಅಲ್ಲಿ ಏನ್ ಗೊತ್ತಾ, ಹ್ಯಾಂಡ್ ಫುಲ್ ಆಫ್ ಸಾಲ್ಟ್, ಅಂದ್ರೆ ಸ್ವಲ್ಪ ಸಾಲ್ಟ್ ಅಂತ ತಗೊಂಡು ಉಪ್ಪಿನ ಕಾನೂನನ್ನು ಮುರಿತಾರೆ. ಅದು ಯಾವುದರ ಸಂಕೇತ ಆಗಿತ್ತಂದ್ರೆ symbol of India's people refusal to live under the British rule. ಅಂದ್ರೆ ಭಾರತಕ್ಕೆ ಬಂದು ನೀವು ನಮ್ಮ ಉಪ್ಪಿನ ಉತ್ಪಾದನೆ ಆಗಿರಬಹುದು, ಭಾರತದ ಜನಜೀವನವನ್ನು ನಿಯಂತ್ರಣ ಮಾಡ್ತಾ ಇದ್ದೀರಲ್ಲ, ಅದನ್ನ ಗಾಂಧೀಜಿಯವರು ಉಪ್ಪನ್ನು ತಾವೇ ಸ್ವತಃ ತಯಾರು ಮಾಡುವುದರ ಮೂಲಕ ಬ್ರಿಟಿಷರ ಆಳ್ವಿಕೆಯನ್ನು ಏನಂದ್ರೆ ಮುರಿತಾರೆ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ಇದರ ಮುಂದುವರೆದ ಭಾಗವಾಗಿ ಗಾಂಧೀಜಿಯವರು ಅಲ್ಲಿ ಒಂದು ಮಾತಾಡ್ತಾರೆ. ಗಾಂಧೀಜಿಯವರು ಸ್ಪೀಚ್ ಸ್ಪೀಚ್ ಕೊಡ್ತಾರೆ. ಅದರಲ್ಲಿ ಏನ್ ಹೇಳ್ತಾರೆ ಗೊತ್ತಾ, British rule in India has brought moral, material, cultural and spiritual ruination of this great country ಅಂತ ಹೇಳ್ತಾರೆ. ಅಂದ್ರೆ ಬ್ರಿಟಿಷರ ಆಳ್ವಿಕೆ ಭಾರತದಲ್ಲಿ ಏನ್ ತಂದಿದೆ ಅಂದ್ರೆ ನೈತಿಕವಾಗಿ ಮತ್ತು ಮೆಟೀರಿಯಲಿಸ್ಟಿಕ್ ಆಗಿ, ಸಾಂಸ್ಕೃತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಈ ದೇಶವನ್ನು ನಾಶ ಮಾಡಿದೆ ಅಂತೇಳಿ ಗಾಂಧೀಜಿಯವರು ಹೇಳ್ತಾರೆ. ಅದರ ಜೊತೆಗೆ I regard this rule as a curse, I am ought to destroy this system of government ಅಂತೇಳಿ. ಅಂದ್ರೆ ಬ್ರಿಟಿಷರ ಆಳ್ವಿಕೆ ಒಂದು ಶಾಪವಾಗಿದೆ, ಅದಕ್ಕೋಸ್ಕರ ಆ ಒಂದು ಬ್ರಿಟಿಷರ ಆಳ್ವಿಕೆಯನ್ನು ನಾನು ಧ್ವಂಸಗೊಳಿಸ್ತೇನೆ ಅಂತೇಳಿ ಕೂಡ ಗಾಂಧೀಜಿಯವರು ಭಾಷಣ ಭಾಷಣ ಮಾಡ್ತಾರೆ. ಅದು ಆ ಒಂದು ಸಂದರ್ಭದಲ್ಲಿಯೇ ಗಾಂಧೀಜಿ ಏನ್ ಹೇಳ್ತಾರೆ ಗೊತ್ತಾ? Sedition has become my religion ಅಂತ ಹೇಳ್ತಾರೆ. ಅಂದ್ರೆ ನಾವು ರಾಜದ್ರೋಹ ಮಾಡುವುದು, ಅಂದ್ರೆ ಬ್ರಿಟಿಷರ ಆಡಳಿತವನ್ನು ಮುರಿಯುವುದು, ಅದನ್ನೇ ಏನ್ ಗೊತ್ತಾ ನಾವು ರಾಜದ್ರೋಹ ಅಂದ್ರೆ ಸರ್ಕಾರದ ವಿರುದ್ಧವಾಗಿ ಸರ್ಕಾರದ ಕಾನೂನನ್ನು ಮುರಿಯೋದೇ ನಾವೇನ್ ಗೊತ್ತಾ ರಾಜದ್ರೋಹದ ಕಾಯ್ದೆ ಅಂತ ಹೇಳಿ ಕರಿತೀವಿ ನಾವು. ಸೊ ಆವಾಗ ಗಾಂಧೀಜಿಯವರು ಏನ್ ಹೇಳ್ತಾರೆ ಗೊತ್ತಾ, sedition has become my religion ಅಂತ ಹೇಳಿ ಹೇಳ್ತಾರೆ. ಸೊ ಈ ನಿಟ್ಟಿನಲ್ಲಿ ಮತ್ತೆ ಅವ್ರು ಇನ್ನೂ ಏನ್ ಹೇಳ್ತಾರೆ ಗೊತ್ತಾ, ನೆಕ್ಸ್ಟ್ ಎಕ್ಸಾಮಿಗೆ ಕೇಳ್ಬೋದು, ನೆಕ್ಸ್ಟ್ ಎಕ್ಸಾಮಿಗೆ ಕೇಳ್ಬೋದು, ಅದಕ್ಕೋಸ್ಕರ ನಾ ಅಡಿಷನಲ್ ಪಾಯಿಂಟ್ ಅನ್ನ ಇಲ್ಲಿ ಸೇರಿಸ್ಕೊಂಡಿದ್ದೇನೆ. ಅವರ ಭಾಷಣದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ours is a non violent battle, we are we are not to kill anybody, but it is our dharma to see that curse of this government is blotted out ಅಂತೇಳಿ. ಅಂದ್ರೆ ನಮ್ಮದು ಅಹಿಂಸಾ ಯುದ್ಧ, ಈ ಅಹಿಂಸಾ ಯುದ್ಧದಲ್ಲಿ ನಾವು ಯಾರನ್ನೂ ಏನ್ ಗೊತ್ತಾ ಸಾಯಿಸುವುದಿಲ್ಲ, ಹಿಂಸೆ ಅನ್ನೋದು ಮಾಡುವುದಿಲ್ಲ. ಆದರೆ ನಮ್ಮ ಧರ್ಮ ಏನಾಗಿದೆ, ಅವರ dharma is to see the curse of this government blotted out. ಅಂದ್ರೆ ಬ್ರಿಟಿಷರ ಆಳ್ವಿಕೆ ಭಾರತಕ್ಕೆ ಅಂಟಿರುವ ಒಂದು ಶಾಪವಾಗಿದೆ, ಅದನ್ನ ನಾವು ಏನ್ ಗೊತ್ತಾ ನಾವು ಡೆಸ್ಟ್ರಾಯ್ ಮಾಡ್ತೀವಿ ಅಂತೇಳಿ ಗಾಂಧೀಜಿ ಅವರು ಭಾಷಣ ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ನೀವು ಈಗ ವಿವರವಾಗಿ ತಿಳ್ಕೊಬಹುದು. ಅಂದ್ರೆ sedition has become my religion ಅಂತೇಳಿ ಗಾಂಧೀಜಿ ಯಾವಾಗ ಹೇಳ್ತಾರೆ ಅಂದ್ರೆ ದಂಡಿ ಮಾರ್ಚ್ ಟೈಮಲ್ಲಿ ಹೇಳ್ತಾರೆ ಅಂತೇಳಿ ನಾವು ಆರಾಮಾಗಿ ನೆನ್ಪಿಟ್ಕೋಬಹುದು. ನೆಕ್ಸ್ಟ್ ಕ್ವಶನ್ಗೆ ಚರ್ಚೆ ಮಾಡ್ಬೇಕು. ಈ ಈ ಕ್ವಶನಿನಲ್ಲಿ ಇನ್ನೂ ಮೂರು ಆಪ್ಷನ್ ಕೂಡ ನಾವು ವಿವರವಾಗಿ ಚರ್ಚೆ ಮಾಡ್ಕೊಳ್ಳುವ, ಯಾಕಂದ್ರೆ ಅದ್ರ ಮೇಲೆ ಕ್ವಶನ್ಸ್ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಅರೈಸ್ ಆಗ್ಬೋದು. So second round table conference ಅನ್ನೋದು ಒಂದು ಆಪ್ಷನ್ ಆಗಿದೆ ನಮ್ದು ಕ್ವಶನ್ ಅಲ್ಲಿ. So second round table conference ಯಾವಾಗ ಆಗುತ್ತೆ ಅಂದ್ರೆ ಅದು seventeenth September nineteen thirty one ಅಲ್ಲಿ ಆಗುತ್ತೆ. ಅದು ಯಾವ ಒಂದು ಒಪ್ಪಂದದ ಮೇರೆಗೆ ಆಗುತ್ತೆ? ಗಾಂಧಿ ಇರ್ವಿನ್ ಎಂಬ ಪ್ಯಾಕ್ಟ್ ಅಲ್ಲಿ ಮೂಲಕ ಆಗುತ್ತೆ. ಗಾಂಧೀಜಿ ಮತ್ತೆ ಇರ್ವಿನ್ ನಡುವೆ ಮಾರ್ಚ್ ಐದು ನೈನ್ಟೀನ್ ತರ್ಟಿ ಒನ್ ಅಲ್ಲಿ ಏನ್ ಗೊತ್ತಾ ಗಾಂಧಿ ಇರ್ವಿನ್ ಪ್ಯಾಕ್ಟ್ ಸೈನ್ ಆಗುತ್ತೆ. ಅದರ ಮೂಲಕ ಗಾಂಧೀಜಿ ಅವರು ಎರಡನೇ ದುಂಡು ಮೇಜಿನ ಪರಿಸ್ಥಿತಿಗೆ ಭಾಗವಹಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಅದು ಯಾವಾಗ ನಡೆಯಿತು? Seventh September nineteen thirty one. ಎಲ್ಲಿ ನಡೆಯಿತು? ಲಂಡನ್ ನಲ್ಲಿ ನಡೆಯಿತು. ಮತ್ತೆ ಅದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ರ್ಯಾಮ್ಸೆ ಮ್ಯಾಕ್ಡೊನಾಲ್ಡ್ ಅಂತೇಳಿ. ಇದ್ರ ಮೇಲೆ ಕೂಡ ಕ್ವಶನ್ ಕೇಳಬಹುದು. ಮತ್ತೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ವತಿಯಿಂದ ಗಾಂಧೀಜಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ, ಮುಸ್ಲಿಂ ಲೀಗ್ ಕಡೆಯಿಂದ ಮೊಹಮ್ಮದ್ ಅಲಿ ಜಿನ್ನಾ ಪಾರ್ಟಿಸಿಪೇಟ್ ಮಾಡ್ತಾರೆ, ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತೇಳಿ ನೆನ್ಪಿಟ್ಕೋಬೇಕು. ಸೊ ನೆಕ್ಸ್ಟ್ ಆಪ್ಷನ್, ನಮ್ಮ ಆಪ್ಷನ್ನಿನ ನೆಕ್ಸ್ಟ್ ಟಾಪಿಕ್ ಏನಿದೆ ಗೊತ್ತಾ, ಚಂಪಾರಣ್ ಸತ್ಯಾಗ್ರಹ ಬಗ್ಗೆನೂ ಕೂಡ ಆಪ್ಷನ್ ಅಲ್ಲಿ ಇತ್ತು. ಸೊ ನಾವು ಸಂಕ್ಷಿಪ್ತವಾಗಿ ಚಂಪಾರಣ್ ಸತ್ಯಾಗ್ರಹ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇದು ಯಾವಾಗ ಆಯಿತು? ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಆಯಿತು. ನೈನ್ಟೀನ್ ಸೆವೆಂಟೀನ್ ನಲ್ಲಿ ಗಾಂಧೀಜಿಯವರು ಚಂಪಾರಣ್ ಸತ್ಯಾಗ್ರಹನ ಮಾಡ್ತಾರೆ. ಇದನ್ನ ನಾಯಕತ್ವ ವಹಿಸಿಕೊಂಡವರು ಗಾಂಧೀಜಿಯವರು. ಮತ್ತೆ ಇದರ ಉದ್ದೇಶ ಏನಾಗಿತ್ತು? To address the exploitation of Indo farmers. ಅಂದ್ರೆ ಬ್ರಿಟಿಷರು ಬ್ರಿಟಿಷರ ಕಾಲದಲ್ಲಿ ತಿನ್ಕಾತಿಯ ಸಿಸ್ಟಮ್ ಅಂತ ಹೇಳಿತ್ತು. ಅಂದ್ರೆ ಮೂರರ ಮೂರರ ಒಂದು ಭಾಗ ರೈತರು ಏನ್ ಗೊತ್ತಾ ಇಂಡಿಗೋ ಕಲ್ಟಿವೇಶನ್ ಮಾಡ್ಬೇಕಿತ್ತು. ಇಂಡಿಗೋ ಕಲ್ಟಿವೇಶನ್ ಇದರಿಂದ ಏನ್ ಗೊತ್ತಾ ರೈತರಿಗೆ ಯಾವುದೇ ರೀತಿಯಿಂದ ಬೆನಿಫಿಟ್ ಇದ್ದಿದ್ದಿಲ್ಲ, ಫಾರ್ಮರ್ಸ್ಗೆ ಯಾವುದೇ ರೀತಿಯಿಂದ ಬೆನಿಫಿಟ್ ಇದ್ದಿದ್ದಿಲ್ಲ. ಅದು ಬ್ರಿಟಿಷರ ಒಂದು ತಾವು ಈ ದೇಶದಿಂದ ಏನ್ ಗೊತ್ತಾ ಅತಿಯಾದ ರಾ ಪ್ರೊಡಕ್ಟ್ಸ್ನ ಇಂಗ್ಲೆಂಡಿಗೆ ಮಾರಿ ಅಲ್ಲಿಂದ ಅವರು ಪ್ರಾಫಿಟ್ ಗಳಿಸುವಂತ ಉದ್ಯೋಗ ಮಾಡ್ಕೊಂಡಿದ್ರು. ಅದರಿಂದ ರೈತರಿಗೆ ಲಾಸ್ ಆಗ್ತಿತ್ತು. ಅದಕ್ಕೋಸ್ಕರ ಏನ್ ಗೊತ್ತಾ, ಗಾಂಧೀಜಿ ಅವರು ಚಂಪಾರಣ್ ಸತ್ಯಾಗ್ರಹ ಬಿಹಾರಲ್ಲಿ ನಡೆಸ್ಕೋತಾರೆ. ನೆಕ್ಸ್ಟ್ ಇದನ್ನ ಏನಂತ ಕರಿತೀವಿ ಗೊತ್ತಾ ನಾವು, ಚಂಪಾರಣ್ ಸತ್ಯಾಗ್ರಹವನ್ನು ಫಸ್ಟ್ ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಅಂತ ಹೇಳಿ ಕರಿತೀವಿ. ಮತ್ತೆ ಇದು ಯಾಕೆ ಸಿಗ್ನಿಫಿಕೆಂಟ್ ಇದೆ, ಇದರ ಪ್ರಾಮುಖ್ಯತೆ ಏನ್ ಗೊತ್ತಾ, ಇದರ ಪ್ರಾಮುಖ್ಯತೆ ನೋಡಿದಾಗ ಗಾಂಧೀಜಿ ಅವರು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಂಟ್ರಿ ಕೊಟ್ಟಿರುವಂತ ಎಂಟ್ರಿ ಪಾಯಿಂಟ್ ಆಗಿದೆ ಇದು ಚಂಪಾರಣ್ ಸತ್ಯಾಗ್ರಹ. ಇಲ್ಲಿಂದ ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಭಾರತದ ಸ್ವಾತಂತ್ರ್ಯ ಪಡೆಯುವವರೆಗೆ ಗಾಂಧೀಜಿಯವರು ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಅದರ ಜೊತೆಗೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡ್ಕೋಬೇಕಾದ್ರೆ ಆಗಸ್ಟ್ ಎಂಟು ನೈನ್ಟೀನ್ ಫಾರ್ಟಿ ಟೂ ಅಲ್ಲಿ ಏನ್ ಗೊತ್ತಾ, ಕ್ವಿಟ್ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನು ಲಾಂಚ್ ಮಾಡ್ತಾರೆ. ಯಾರ ಒಂದು ಅಧ್ಯಕ್ಷತೆಯಲ್ಲಿ, ಇದನ್ನು ಕೂಡ ಮಹಾತ್ಮ ಗಾಂಧೀಜಿ ಅವರ ಅಧ್ಯಕ್ಷತೆಯಲ್ಲಿ. ಮತ್ತೆ ಅಲ್ಲಿ ಗಾಂಧೀಜಿ ಅವರು ಏನನ್ನ ಸ್ಲೋಗನ್ ಕೊಡ್ತಾರೆ, ಮಾಡು ಇಲ್ಲವೇ ಮಡಿ, do or die ಅಂತ ಹೇಳಿ ಕೊಡ್ತಾನೆ. It was marked as a decisive call for ending the British rule. ಅಂದ್ರೆ ಇದು ಒಂದು ನಿರ್ಣಾಯಕ ಘೋಷಣೆ ಆಗಿತ್ತು ಗಾಂಧೀಜಿಯವರು ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯನ್ನು ಹೋಗಲಾಡಿಸಲಿಕ್ಕೆ. ಸೊ ಈ ನಿಟ್ಟಿನಲ್ಲಿ ಈ ತರ ನಾವು ಈಚ್ ಆಪ್ಷನ್ಸ್ ನ ಡೈಮೆನ್ಷನ್ ಡೆಪ್ತ್ ಆಗಿ ತಿಳ್ಕೊಂಡ್ರೆ ನೆಕ್ಸ್ಟ್ ಎಕ್ಸಾಮ್ಸ್ಗೆ ನಾವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ನೋಡ್ಬೇಕಂದ್ರೆ ಫ್ರೆಂಡ್ಸ್, ಸೆವೆಂಟಿ ಟೂ ಎ ಸೀರೀಸ್ ನ ಸೆವೆಂಟಿ ಟೂ ಕ್ವಶನ್ ಏನಿದೆ ಗೊತ್ತಾ, the famous female figurine known as the dancing girl found at Mohenjodaro is made up of ಅಂತೇಳಿ. ಅಂದ್ರೆ ಮೊಹೆಂಜೊದಾರೋದಲ್ಲಿ ಡ್ಯಾನ್ಸಿಂಗ್ ಗರ್ಲ್ ಒಂದು ಸ್ಟ್ಯಾಚು ಸಿಗುತ್ತೆ. ಆ ಸ್ಟ್ಯಾಚು ಎದರಿಂದ ಮಾಡಲ್ಪಟ್ಟಿದೆ ಅನ್ನೋದು ಪ್ರಶ್ನೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಅದು ಏನಂದ್ರೆ ಎ ಆಪ್ಷನ್ ಅಂದ್ರೆ ಕಾರ್ನಿನೇಲಿಯನ್ ಮೂಲಕ ಆಗಿದೆಯಾ ಅಥವಾ ಕ್ಲೇ ಕ್ಲೇ ಮೂಲಕ ಮಾಡಿದಾರ, ಆಪ್ಷನ್ ಸಿ ಬ್ರೋಂಜ್ ಮೂಲಕ ಮಾಡಿದಾರ, ಆಪ್ಷನ್ ಡಿ ಗೋಲ್ಡ್ ಗೋಲ್ಡ್ ಮೂಲಕ ಮಾಡಿದಾರೆ ಅಂತೇಳಿ. ಸೊ ಇದಕ್ಕೆ ಇದಕ್ಕೆ ಆನ್ಸರ್ ಸಿ ಆಗುತ್ತೆ. ಅದನ್ನ ಬ್ರಾಂಜ್ ಮೂಲಕ ಮಾಡಿದ್ದಾರೆ. ನೀವೆಲ್ಲ ತಿಳಿದಿರಬಹುದು, ಡ್ಯಾನ್ಸಿಂಗ್ ಗರ್ಲ್ ಅನ್ನೋದು ಒಂದು ಇಂಪಾರ್ಟೆಂಟ್ ಸ್ಟ್ಯಾಚು ಆಗಿದೆ ಹರಪ್ಪ ಹರಪ್ಪ ನಾಗರಿಕತೆಯದು. ಸೊ ಈ ನಿಟ್ಟಿನಲ್ಲಿ ಏನ್ ಗೊತ್ತಾ, ಡ್ಯಾನ್ಸಿಂಗ್ ಗರ್ಲ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಬೇಕಂದ್ರೆ this small bronze figurine discovered in Mohenjodaro. ಇದು ಎಲ್ಲಿ ಡಿಸ್ಕವರ್ ಆಯ್ತು ಅಂದ್ರೆ ನೆಕ್ಸ್ಟ್ ಕೇಳ್ಬೋದು. ಸೊ ಮೊಹೆಂಜೊದಾರೋದಲ್ಲಿ ಡ್ಯಾನ್ಸಿಂಗ್ ಗರ್ಲ್ನ ಒಂದು ಸ್ಟ್ಯಾಚು ಡಿಸ್ಕವರಿ ಆಗುತ್ತೆ. ಅದು ಏನನ್ನ ಸೂಚಿಸುತ್ತೆ ಅಂದ್ರೆ female figurine standing in a confident posture. ಅಂದ್ರೆ ಅದು ಆ ಫೀ ಡ್ಯಾನ್ಸಿಂಗ್ ಗರ್ಲ್ನ ಒಂದು ಏನನ್ನ ಇಂಡಿಕೇಶನ್ ಮಾಡುತ್ತಂದ್ರೆ ಒಬ್ಬ ಮಹಿಳೆ ಕಾನ್ಫಿಡೆನ್ಸ್ ಆಗಿ ನಿಂತಿರುವ ಒಂದು ಪೋಸ್ಚರ್ನ ನಾವು ತಿಳ್ಕೊಬೇಕು ತಿಳ್ಕೊಬೋದಾಗತ್ತೆ. ಮತ್ತೆ the statue was created using the lost wax casting process. ಅಂದ್ರೆ ಯಾವುದರಿಂದ ಆ ಸ್ಟ್ಯಾಚು ನಿರ್ಮಾಣ ಮಾಡಿದರು, ಯಾವ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತೇಳಿ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ಬೋದು. ಅದನ್ನೇನಂದ್ರೆ ಲಾಸ್ಟ್ ವ್ಯಾಕ್ಸ್ ಕಾಸ್ಟಿಂಗ್ ಪ್ರೋಸೆಸ್ ಅಂತೇಳಿ ಕರಿತೀವಿ. ಇದು ಏನನ್ನ ಡೆಮಾನ್ಸ್ಟ್ರೇಟ್ ಮಾಡುತ್ತೆ, lost wax casting process it indicates the advancement of advanced knowledge of Harappan people about metallurgy. ಅಂದ್ರೆ ಹರಪ್ಪನ್ ನಾಗರಿಕತೆಯ ಜನರು ಮೆಟಲರ್ಜಿಯಲ್ಲಿ ಯಾವ ರೀತಿಯ ಪರಿಣಿತ ಪರಿಣಿತಿಯನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ನಮಗೆ ತಿಳಿಬೇಕಾಗುತ್ತೆ. ಅದರ ಜೊತೆಗೆ dancing girl of Mohenjodaro is one of the most iconic artefacts from Indus Valley civilization. ಅಂದ್ರೆ ಈ ಡ್ಯಾನ್ಸಿಂಗ್ ಗರ್ಲ್ ಅನ್ನೋ ಒಂದು ಸ್ಟ್ಯಾಚು ಇದೆ ಅಲ್ಲ, ಸ್ಟ್ಯಾಚು ಇದೆಯಲ್ಲ, ಇದು ಹರಪ್ಪರ ಹರಪ್ಪರ ಹರಪ್ಪ ನಾಗರಿಕತೆ ಒಂದು ಬಹಳ ಪ್ರಾಮುಖ್ಯವಾಗಿರುವಂಥ ಒಂದು ಆರ್ಟಿಫ್ಯಾಕ್ಟ್ಸ್ ಆಗಿದೆ ಅಥವಾ ಅವಶೇಷವಾಗಿದೆ. ಮತ್ತೆ ಹರಪ್ ಹರಪ್ಪನ್ ಸಿವಿಲೈಸೇಷನ್ ಬಂದಾಗ ಇದು ಒಂದು ನಾಗರಿಕ ನಾಗರಿಕ ಸಿವಿಲೈಸೇಷನ್ ಅಂದ್ರೆ ಪಟ್ಟಣ ಪಟ್ಟಣ ನಾಗರಿಕ ಸಿವಿಲೈಸೇಷನ್ ಆಗಿತ್ತು, ಅರ್ಬನ್ ಕಲ್ಚರ್ ಅಂತ ಹೇಳಿ ಕರಿತೀವಿ. ಅದರ ಜೊತೆಗೆ ಇದು ಸುಮಾರು ಏನು ಗೊತ್ತಾ, ನಾಲ್ಕು ಸಾವಿರದ ಐದುನೂರು ವರ್ಷಗಳ ಮುಂದೆ ಹರಪ್ಪನ್ ಸಿವಿಲೈಸೇಷನ್ ಈ ಭೂಮಿ ಮೇಲೆ ಇತ್ತು ಅಂತ ಹೇಳಿ ನಾವು ತಿಳ್ಕೊಬೇಕಾಗತ್ತೆ. ಸೊ ನೆಕ್ಸ್ಟ್ ಕ್ವಶನ್ಗೆ ಚರ್ಚೆಗೆ ಹೋಗ್ಬೇಕಂದ್ರೆ ಸೆವೆಂಟಿ ಥರ್ಡ್ ಕ್ವಶನ್ ಏನಿದೆ ಗೊತ್ತಾ, who provided the legal defence to the people arrested aftermath of the Chauri Chaura incident ಅಂತೇಳಿ. ಅಂದ್ರೆ ಚೌರಿ ಚೌರಾ ಇನ್ಸಿಡೆಂಟ್ ಆದ್ಮೇಲೆ ಜನರಿಗೆ ಏನ್ ಗೊತ್ತಾ ಅರೆಸ್ಟ್ ಮಾಡಿರ್ತಾರೆ, ಬಹಳಷ್ಟು ಜನರು ಅರೆಸ್ಟ್ ಮಾಡ್ತಾರೆ. ಅವರಿಗೆ ಲೀಗಲ್ ಅಂದ್ರೆ ಅಡ್ವೊಕೇಟ್ ಆಗಿ ಅವರ ಪರವಾಗಿ ವಾದ ಮಾಡಿದವ್ರು ಯಾರು ಅಂತ ಹೇಳಿ ಕ್ವಶನ್ ಇದೆ. ಆಪ್ಷನ್ ಎ ಏನಿದೆ ಗೊತ್ತಾ, A C R Das, option B Madan Mohan Malaviya ಮತ್ತೆ Krishnakant, option C doctor Saifuddin Kitchlew ಮತ್ತೆ Khawaja Hasan Nizami, option D M M A Jinnah ಅಂತಂದ್ರೆ ಮೊಹಮ್ಮದ್ ಅಲಿ ಜಿನ್ನಾ. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಮದನ್ ಮದನ್ ಮೋಹನ್ ಮಾಳವೀಯ ಮತ್ತೆ ಕೃಷ್ಣಕಾಂತ್ ಅಂತೇಳಿ ಇದಕ್ಕೆ ಕರಿ ಸರಿಯಾದ ಆನ್ಸರ್ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಮದನ್ ಮೋಹನ್ ಮಾಳವೀಯ ಬಗ್ಗೆ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಸೊ ಎಂ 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 ಅಂತೇಳಿ ಹಾಕೊಂಡಿದ್ದೇನೆ. ಆರ್ ಆರ್ ಮೂವಿಯಲ್ಲಿ ಏನು ಆರ್ ಆರ್ ಇದೆಯಲ್ಲ ಅದರ ರೀತಿ ನಾನು ಎಂ ಎಂ ಅಂತಂದ್ರೆ ಹಾಕೊಂಡಿದ್ದೇನೆ, ಮದನ್ ಮೋಹನ್ ಮಾಳವೀಯ. ಸೊ ಏನ್ ಗೊತ್ತಾ, ಮದನ್ ಮೋಹನ್ ಮಾಳ್ ಮಾಳವೀಯ ಅವರು ಅವರು ರಾಜಕೀಯಕ್ಕೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ಅವರು ತಮ್ಮ ಲಾ ಪ್ರಾಕ್ಟೀಸ್ ಅನ್ನ ಕ್ವಿಟ್ ಮಾಡಿದ್ರು, ಅಂದ್ರೆ ಅದನ್ನ ಬಿಟ್ಬಿಟ್ಟಿದ್ರು. ಬಟ್ ಅವ್ರು ಮತ್ತೆ ಏನು ಗೊತ್ತಾ, ಲೀಗಲ್ ಪ್ರಾಕ್ಟೀಸ್ ಅಥವಾ ಕಾನೂನಿನ ಅಡ್ವೊಕೇಟ್ ಅಡ್ವೊಕೇಟ್ ಮಾಡಕ್ಕೆ ಮತ್ತೆ ನೈನ್ಟೀನ್ ನೈನ್ಟೀನ್ ಟ್ವೆಂಟಿ ಟೂ ಅಲ್ಲಿ ಅವ್ರು ಬರ್ತಾರೆ. ಯಾಕಂದ್ರೆ to defend those wrongly accused in Chauri Chaura incident of nineteen ninety. ಅಂದ್ರೆ ಏನಾಗಿರೋದು ಗೊತ್ತಾ, ಗಾಂಧೀಜಿ ಅವರು ಅಸಹಕಾರ ಚಳವಳಿ ನೈನ್ಟೀನ್ ಟ್ವೆಂಟಿಯಲ್ಲಿ ಏನು ಗೊತ್ತಾ, ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಮಾಡ್ಕೊಂಡಿರ್ತಾರೆ. ಆವಾಗ ಏನಾಗುತ್ತಂದ್ರೆ ಇದು ಶಾಂತಿಯುತವಾಗಿರುವಂತಹ ಒಂದು ಹೋರಾಟ ವೈಲೆಂಟ್ ಆಗಿ ಹೋಗುತ್ತೆ, ಅಂದ್ರೆ ಹಿಂಸಾತ್ಮಕವಾಗಿ ಪರಿವರ್ತನೆ ಆಗುತ್ತೆ. ಅಲ್ಲಿ ಪೊಲೀಸ್ ಪೊಲೀಸ್ ಸ್ಟೇಷನ್ ಅನ್ನೇ ಅಲ್ಲಿ ಸುಟ್ಟೋಗಿರ್ತಾರೆ ನಮ್ಮ ಭಾರತೀಯರು. ಸೊ ಆ ನಿಟ್ಟಿನಲ್ಲಿ ಏನಾಗಿರುತ್ತೆ ಗೊತ್ತಾ, ಅಲ್ಲಿ total of two twenty five people brought to trial at Gorakhpur session court of a judge H E Holmes ಅಂತೇಳಿ. ಸೊ ಈ ಚೌರಿ ಚೌರಾ ಇನ್ಸಿಡೆಂಟ್ ಆದಮೇಲೆ ಭಾರತದ ಭಾರತದ ನಾಗರಿಕ ಟೂ ಟ್ವೆಂಟಿ ಫೈವ್ ನಾಗರಿಕರನ್ನ ಅರೆಸ್ಟ್ ಮಾಡಿರ್ತಾರೆ. ಯಾವ ಒಂದು ಚಾರ್ಜ್ ಮೇಲೆ, on the charges of rioting and arson in conjugation with Chauri Chaura affairs ಅಂತೇಳಿ. ಅಂದ್ರೆ ದಂಗೆ ಎದ್ದಿದ್ದಾರೆ ಮತ್ತೆ ರಾಜದ್ರೋಹ ಕೆಲಸ ಮಾಡಿದ್ದಾರೆ ಇವರು, ಏನಂದ್ರೆ ಸರ್ಕಾರದ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಕೇಸ್ ಇರುತ್ತೆ. ಸೊ ಅದನ್ನ ಎಂಟು after the eight months of trial one seventy two people were sentenced to death. He managed to get one fifty seven acquitted. ಅಂದ್ರೆ ನೂರ ಎಪ್ಪತ್ತೇಳು ಜನರನ್ನ ಗಲ್ಲಿಗೇರಿಸಬೇಕಂತೇಳಿ ಒಂದು ವರ್ಡಿಕ್ಟ್ ಆಗಿತ್ತು, ಅಂದ್ರೆ ಕೋರ್ಟ್ ಇದನ್ನು ಹೇಳಿತು. ಅದರಲ್ಲಿ ಅವರು ಎಂಟು ತಿಂಗಳ ಕಾಲ ವಾದ ಮಾಡಿ ನೂರ ಐವತ್ತು ಮೂರು ಜನರನ್ನ ಬಿಡಿಸ್ಕೊತಾನೆ. ಇದು ಮದನ್ ಮೋಹನ್ ಮಾಳವೀಯರ ಭಾರತಕ್ಕೆ, ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನೀಡಿರುವ ಕೊಡುಗೆ ಅಂತೇಳಿ ನಾವು ನೆನ್ಪಿಟ್ಕೋಬೇಕಾಗತ್ತೆ. ಅದರ ಜೊತೆಗೆ ಏನ್ ಗೊತ್ತಾ, ಅವರ ಒಂದು ಬ್ಯಾಕ್ಗ್ರೌಂಡ್ ಅನ್ನ ಚರ್ಚೆ ಮಾಡ್ಕೊಳ್ಳುವಾಗ ಅವರ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಚರ್ಚೆ ಮಾಡ್ಕೊಳ್ಳುವ. ಇವರು ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗಿರ್ತಾರೆ. I N C ಆ ಕಾಲದ I N C ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗಿರ್ತಾರೆ. ಯಾವಾಗ, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ, ಅಂದ್ರೆ ನೈನ್ಟೀನ್ ನಾಟ್ ನೈನ್ ಅಲ್ಲಿ Madan Mohan Madan Mohan Malaviya was a lawyer and became the president. ಓಕೆನಾ, ಅವಾಗ ಪ್ರೆಸಿಡೆಂಟ್ ಆಗಿರ್ತಾರೆ. ಅದರ ಜೊತೆಗೆ ಒಂಬೈನೂರ ಹದಿನೆಂಟು nineteen eighteen he was elected to the Municipal Corporation of Allahabad. ಅಂದ್ರೆ ಅವ್ರೇನಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಎಲೆಕ್ಟ್ ಆಗಿರ್ತಾರೆ. ಅದರ ಜೊತೆಗೆ ಮದನ್ ಮೋಹನ್ ಮಾಳವೀಯ ಅವರ ಒಂದು ವಿಶಿಷ್ಟ ಕೊಡುಗೆ ಏನ್ ಗೊತ್ತಾ? He was a champion of women education. ಅಂದ್ರೆ ಮಹಿಳೆಯರ ಶಿಕ್ಷಣಕ್ಕೋಸ್ಕರ ಅವರು ಹೋರಾಟ ಮಾಡ್ತಾರೆ. ಮತ್ತೆ ಭಾರತ ದೇಶದಲ್ಲಿ ಆ ಕಾಲದಲ್ಲಿರುವಂತಹ ಒಂದು ಡೌರಿ ಪದ್ಧತಿ ಏನಿದೆಯಲ್ಲ, ಡೌರಿ ಪದ್ಧತಿ ವಿರುದ್ಧ ಅವರು ಸ್ಟ್ರಾಂಗ್ ಆಗಿ ಅಪೋಸ್ ಮಾಡ್ತಾರೆ. ನೆಕ್ಸ್ಟ್ ವರದಕ್ಷಿಣೆ ವರದಕ್ಷಿಣೆ ವಿರುದ್ಧ ಅವರು ಪ್ರಬಲವಾಗಿ ಹೋರಾಟ ಮಾಡ್ತಾರೆ. ಅದರ ಜೊತೆಗೆ ಅವರು ಬನಾರಸ್ ಹಿಂದೂ ಯೂನಿವರ್ಸಿಟಿಯನ್ನು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು ಬಹಳ ಮುಖ್ಯವಾದಂಥ ಕೊಡುಗೆಯಾಗಿದೆ. ಸೊ ಇಷ್ಟು ನಮಗೆ ನೆಕ್ಸ್ಟ್ ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ಗೊತ್ತಿರಬೇಕು. ಅದರ ಜೊತೆಗೆ ನೀವು ಸಿ ಆರ್ ದಾಸ್ ಬಗ್ಗೆ ಓದ್ಕೋಬೇಕು, ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಓದ್ಕೋಬೇಕು. ನೆಕ್ಸ್ಟ್ ಏನು ಗೊತ್ತಾ, ಮತ್ತೆ ಬೇರೆ ಆಪ್ಷನ್ಸ್ ಕೊಟ್ಟಿರುವಂಥ ಪರ್ಸನಾಲಿಟಿಗಳನ್ನು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನಾವು ಚರ್ಚೆಗೆ ಹೋಗಬೇಕಾಗಿರೋದು ಸೆವೆಂಟಿ ಫೋರ್ತ್ ಕ್ವಶನ್, ಎ ಸೀರೀಸ್ನ ಸೆವೆಂಟಿ ಫೋರ್ತ್ ಕ್ವಶನ್ ಚರ್ಚೆ ಮಾಡಿಕೊಡುವ. Subsequent to which one of the following events Gandhiji, who consistently opposed untouchability and appeal for its eradication from all the spheres, decided to include the upliftment of Harijan in his political and social program ಅಂತೇಳಿ. ಅಂದ್ರೆ ಕ್ವಶನ್ ಏನಿದೆ ಗೊತ್ತಾ, ಯಾವ ಘಟನೆ ಆದ್ಮೇಲೆ ಯಾವ ಒಂದು ಘಟನೆ ಆದ್ಮೇಲೆ ಅನ್ಕೋ ಗಾಂಧೀಜಿಯವರು ಹರಿಜನ್ ಅಥವಾ ಅನ್ಟಚಬಲ್ ಏನಿರುತ್ತವಲ್ಲ, ಡಿಪ್ರೆಸ್ ಅಸ್ಪೃಶ್ಯರ ಪರವಾಗಿ ಯಾವಾಗಿಂದ ಯಾವ ಒಂದು ಇನ್ಸಿಡೆಂಟ್ ಆದ್ಮೇಲೆ ಅವರ ಪರವಾಗಿ ಅವರನ್ನ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಳಗೊಳಿಸಬೇಕು, ಅವರು ಕೂಡ ಸಮಾನ ಅಂತೇಳಿ ಕನ್ಸಿಡರ್ ಮಾಡ್ತಾರೆ ಗಾಂಧೀಜಿ ಅಂತೇಳಿ ಇಲ್ಲಿರುವ ಪ್ರಶ್ನೆ. ಆ ಆಪ್ಷನ್ ನಾಲ್ಕು ಆಪ್ಷನ್ ಅಲ್ಲಿ ನಾವು ನೋಡೋಣ. ಆಪ್ಷನ್ ಎ ಏನಿದೆ ಗೊತ್ತಾ, the Poona pact. ಅಂದ್ರೆ ಪೂನಾ ಪ್ಯಾಕ್ಟ್ ಆದ್ಮೇಲೆ ಅವ್ರು ಏನಂದ್ರೆ ಅಸ್ಪೃಶ್ಯರ ಪರವಾಗಿ ಬಹಳಷ್ಟು ಒಲವನ್ನು ತೋರಿಸ್ತಾರೆ. ಅದಾದ್ಮೇಲೆ ಗಾಂಧಿ ಇರ್ವಿನ್ ಅಗ್ರಿಮೆಂಟ್ ಆದ್ಮೇಲೆ ನೆಕ್ಸ್ಟ್ ಆಪ್ಷನ್ ಸಿ ಏನ್ ಗೊತ್ತಾ, arrest of Congress leadership at the time of Quit India movement. ಅಂದ್ರೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ ಏನಾಗುತ್ತೆ, ಕಾಂಗ್ರೆಸ್ ಲೀಡರ್ನ ಎಲ್ಲರನ್ನ ಅರೆಸ್ಟ್ ಆಗಿರ್ತಾರೆ ಆ ಟೈಮಲ್ಲಿ ಅಂತ ಹೇಳ್ತಾರೆ ಕೇಳ್ತಾರೆ. ಆಮೇಲೆ promulgation of Government of India Act, ಅಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಅಂತಂದ್ರಲ್ಲ, ಅವಾಗ ಏನಾದ್ರು ಅವರು ಅಸ್ಪೃಶ್ಯರ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ರ ಅಂತೇಳಿ ಕ್ವಶನ್ ಕೇಳಿದ್ರೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಅಂಬೇಡ್ಕರ್ ಮತ್ತೆ ಗಾಂಧೀಜಿಯವರ ನಡುವೆ ಪೂನಾ ಪ್ಯಾಕ್ಟ್ ಆಗುತ್ತೆ. ಯಾವಾಗ ಈ ಪೂನಾ ಪ್ಯಾಕ್ಟ್ ಆಗುತ್ತಲ್ಲ, ಆ ಸಂದರ್ಭದಿಂದ ಗಾಂಧೀಜಿ ಅವರು ಅಸ್ಪೃಶ್ಯರ ಪರವಾಗಿ ಅವರನ್ನು ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಳಗೊಳಿಸ್ಬೇಕಂತೇಳಿ ಸ್ಟ್ರಗಲ್ ಮಾಡ್ತಾ ಅವರ ಅವರ ಪರವಾಗಿ ಏನಂದ್ರೆ ಧ್ವನಿ ಎತ್ತುತ್ತಾ ಹೋಗ್ತಾರೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಎ ಆಗಿದೆ. ಸೊ ಹಾಗೆ ಪೂನಾ ಪ್ಯಾಕ್ಟ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಾವು ತಿಳ್ಕೊಬೇಕಾಗತ್ತೆ ನೆಕ್ಸ್ಟ್ ಎಕ್ಸಾಮ್ಗೆ. ಇದು ಯಾವಾಗ ಆಯಿತು ಪೂನಾ ಪ್ಯಾಕ್ಟ್? ಗಾಂಧೀಜಿ ಅವ್ರು ಏನ್ ಮಾಡ್ತಾರೆ ಗೊತ್ತಾ, September nineteen seventy nineteen thirty two ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಗಾಂಧೀಜಿ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಯಾಕೆ? To oppose the separate electorate for depressed classes ಅಂತೇಳಿ. ಅಂದ್ರೆ round table round table second round table conference ಆದ್ಮೇಲೆ ಏನಾಗಿರೋದು ಗೊತ್ತಾ, ಬ್ರಿಟಿಷರು ಅಸ್ಪೃಶ್ಯರಿಗೂ ಕೂಡ ಮುಸ್ಲಿಮರ ತರ ಮುಸ್ಲಿಮರಿಗೆ ಕೊಟ್ಟಿರುವ ಹಾಗೆ ಸಪರೇಟ್ ಎಲೆಕ್ಟೋರೇಟ್ ಕೊಡ್ತಾರೆ. ಇದನ್ನ ಗಾಂಧೀಜಿ ಅಪೋಸ್ ಮಾಡ್ತಾರೆ. ಗಾಂಧೀಜಿ ಇದನ್ನು ಅಪೋಸ್ ಮಾಡ್ತಾರೆ. ಆದ್ರೆ ಅಂಬೇಡ್ಕರ್ ಇದನ್ನ ಒಪ್ಕೊಂಡು ಬಂದಿರ್ತಾರೆ. ಅಂಬೇಡ್ಕರ್ಗೆ ಇದು ಒಂದು ಖುಷಿಯ ಸಂಗತಿ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಏನ್ ಗೊತ್ತಾ, ಗಾಂಧೀಜಿಯವರು ಇದು ಭಾರತದ ಏಕತೆಯನ್ನು, ಭಾರತದಲ್ಲಿರುವ ಜನರ ನಡುವೆ ಏನಂದ್ರೆ ಒಂದು ಒಡಕನ್ನು ತರುತ್ತೆ ಅಂತೇಳಿ ಅವರು ಅದನ್ನ ಮನಗಾಣಿಸಿ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ನಮಗೆ ಸಪರೇಟ್ ಎಲೆಕ್ಟರೇಟ್ ಬೇಡ ಅಸ್ಪೃಶ್ಯರಿಗೆ ಅಂತ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಗಾಂಧೀಜಿಯವರು, when Gandhiji's health began to fail, Ambedkar was made to yield and signing a compromise agreement. ಅಂದ್ರೆ ಗಾಂಧೀಜಿಯವರು ಯಾವ ಒಂದು ಪ್ರಖರವಾಗಿ ಅವರು ಈ ಇದರ ಪರವಾಗಿ ಹೋರಾಟ ಮಾಡ್ತಾರೆ ಅಂದ್ರೆ ಅವರು ಪೂರ್ತಿ ಅವರ ಹೆಲ್ತ್ ಕೆಡ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಉಪವಾಸ ಸತ್ಯಾಗ್ರಹ ಮಾಡೋದ್ರಿಂದ. ಆವಾಗ ಅಂಬೇಡ್ಕರ್ ಮತ್ತೆ ಗಾಂಧೀಜಿಯ ನಡುವೆ ಒಂದು ಒಪ್ಪಂದ ಆಗುತ್ತೆ. ಆ ಒಪ್ಪಂದವೇ ಪೂನಾ ಪ್ಯಾಕ್ಟ್ ಆಗಿದೆ. ಓಕೆನಾ? ಸೊ ಈ ಪೂನಾ ಪ್ಯಾಕ್ಟ್ ಪ್ರಕಾರ ಏನಾಗುತ್ತೆ ಗೊತ್ತಾ, increasing the number of seats in legislature reserved for depressed classes but as a part of joint electorate of all Hindus. ಅಂದ್ರೆ ಈಗ ರಿಸರ್ವೇಷನ್ ಸಿಸ್ಟಮ್ ಏನಿದೆಯಲ್ಲ, ಈ ಪೂನಾ ಪ್ಯಾಕ್ಟ್ ಪ್ರಕಾರ ನಾವು ಹಿಂದೂಗಳಿಗೆ, ಅಸ್ಪೃಶ್ಯರಿಗೆ ಹಿಂದೂಗಳಲ್ಲಿರುವ ಸೀಟಿಂದ ಸ್ವಲ್ಪ ಸೀಟ್ನ ರಿಸರ್ವ್ ಮಾಡ್ತೀವಿ ಅಂತೇಳಿ ಹೇಳ್ತಾರೆ. ಇಷ್ಟೇ ಪೂನಾ ಪ್ಯಾಕ್ಟ್ನ ಮಹತ್ವ. ಏನಂದ್ರೆ after the signing of Poona Pact ಏನಾಗುತ್ತಂದ್ರೆ ನಾವು ರಿಸರ್ವೇಷನ್ ಆಫ್ ಸೀಟ್ ಕೊಡ್ತೀವಿ, ಬಟ್ ಸಪ್ರೇಟ್ ಅವರಿಗೆಗೋಸ್ಕರ ಮುಸ್ಲಿಂ ತರ ಸಪ್ರೇಟ್ ಎಲೆಕ್ಟರೇಟ್ ಕೊಡಲ್ಲ ಅಂತೇಳಿ ಗಾಂಧೀಜಿ ಮತ್ತೆ ಅಂಬೇಡ್ಕರ್ ನಡುವೆ ಪೂನಾ ಪ್ಯಾಕ್ಟ್ ಪ್ರಕಾರ ಒಪ್ಪಂದ ಆಗುತ್ತೆ. ಅದರ ಜೊತೆಗೆ ಗಾಂಧೀಜಿ ಅವ್ರೇನ್ ಗೊತ್ತಾ, ಈ ಅಸ್ಪೃಶ್ಯರನ್ನು ಅವರು ಹರಿಜನ್ ಅಂತ ಹೇಳಿ ಕರೀತಿದ್ರು. ಹರಿಜನ್ ಅಂದ್ರೆ ಯಾ ದೇವರ ಮಕ್ಕಳು ಅಂತೇಳಿ. ಅವರಿಗೆ ಅಸ್ಪೃಶ್ಯರು ಅಂತೇಳಿ ಕೆಟ್ಟದಾಗಿ ಕರೆಯೋ, ನೆಗೆಟಿವ್ ಆಗಿ ಕರೆಯೋ ಬದಲಿ ಅವರನ್ನ ಹರಿಜನ್ ಅಂತೇಳಿ ಕರಿಬೇಕಂತೇಳಿ ಗಾಂಧೀಜಿ ಅವರು ಅವ್ರನ್ನ ಕರೀತಾರೆ. ಹರಿಜನ್ ಅಂದ್ರೆ ಏನಂತ ಕೇಳ್ಬೋದು, ಚಿಲ್ಡ್ರನ್ ಆಫ್ ಗಾಡ್ ಅಂದ್ರೆ ದೇವರ ಮಕ್ಕಳು ಅನ್ನೋ ಒಂದು ಘನತೆಯಿಂದ ನೋಡುವ ದೃಷ್ಟಿಯನ್ನು ಅವರು ಸಮಾಜದಲ್ಲಿ ಬೇರೂರಿಸ್ತಾರೆ. ಅದರ ಜೊತೆಗೆ ಗಾಂಧೀಜಿ ಅವರು ಒಂದು ವೀಕ್ಲಿ ನ್ಯೂಸ್ ಪೇಪರ್ ಪಬ್ಲಿಷ್ ಮಾಡ್ತಿದ್ರು. ಅದರ ಹೆಸರು ಯಂಗ್ ಇಂಡಿಯಾ ಆಗಿತ್ತು. ಯಂಗ್ ಇಂಡಿಯಾನ ಗಾಂಧೀಜಿ ಅವರು ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಏನ್ ಹೇಳ್ತಾರೆ ಗೊತ್ತಾ, ವೀಕ್ಲಿ ಹರಿಜನ್ ಅಂತ ಹೇಳಿ ಹೇಳ್ತಾರೆ. ಯಂಗ್ ಇಂಡಿಯಾ ಇದು ಹರಿಜನ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ಅವರು shortly before he went on fast in September nineteen thirty two, Gandhiji formed anti untouchability league. ಅಂದ್ರೆ ಗಾಂಧೀಜಿ ಅವರು, ನಾನು ಹೇಳಿದ್ನಲ್ಲ ನಿಮಗೆ, ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಉಪವಾಸ ಉಪವಾಸ ಸತ್ಯಾಗ್ರಹ ಮಾಡೋಕ್ಕಿಂತ ಮುಂಚೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಂಟಿ ಅನ್ಟಚಬಿಲಿಟಿ ಲೀಗ್ ಎಂಬ ಒಂದು ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಯಾವಾಗ ಈ ಒಂದು ಉಪವಾಸ ಸತ್ಯಾಗ್ರಹ ಮುಗಿಯುತ್ತೆ, ಅದರ ಜೊತೆಗೆ ಅಂಬೇಡ್ಕರ್ ಜೊತೆ ಪೂನಾ ಪ್ಯಾಕ್ಟ್ ಆಗುತ್ತೆ. ಅದರ ಹೆಸರನ್ನು ಏನ್ ಇಡ್ತಾರೆ ಗೊತ್ತಾ, ಹರಿಜನ್ ಸೇವಕ್ ಸಂಘ ಅಂತ ಹೇಳಿ ಇಡ್ತಾರೆ. ಹರಿಜನ್ ಸೇವಕ್ ಸಂಘ ಅದರ ಮೀನಿಂಗ್ ಏನ್ ಗೊತ್ತಾ, ಸರ್ವೆಂಟ್ಸ್ ಆಫ್ ಅನ್ಟಚಬಲ್ ಸೊಸೈಟಿ ಅಂತ ಹೇಳಿ ಅದರ ಮೀನಿಂಗ್. ಓಕೆನಾ? ಇವೆರಡು ಆರ್ಗನೈಸೇಷನ್ ನಿಮಗೆ ಗೊತ್ತಿರಬೇಕು. ಅಂದ್ರೆ ಯಂಗ್ ಇಂಡಿಯಾವನ್ನು ಹರಿಜನ್ ಅಂತ ಹೇಳಿ ಇಡ್ತಾರೆ. ಅದರ ಜೊತೆಗೆ ಆಂಟಿ ಅನ್ಟಚಬಿಲಿಟಿ ಲೀಗ್ ಅನ್ನ ಗಾಂಧೀಜಿಯವರು ಹರಿಜನ್ ಸೇವಕ್ ಸಂಘ ಅಂತ ಹೇಳಿ ಇಡ್ತಾರೆ. ಇದು ಅವರ ಒಂದು ಕೊಡುಗೆ ಆಗಿದೆ, ಅಸ್ಪೃಶ್ಯರಿಗೆ ಅವರ ಒಂದು ಕೊಡುಗೆ ಆಗಿದೆ ಅಂತ ಹೇಳಿ ನಾವು ನೆನ್ಪಿಟ್ಕೋಬೇಕಾಗತ್ತೆ. ಅದರ ಜೊತೆಗೆ seventy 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 five question ಏನಿದೆ ಗೊತ್ತಾ, consider the following fruits. First statement papaya, second pineapple, ಮತ್ತೆ ಥರ್ಡ್ ಏನಂದ್ರೆ ಗಾವಾ ಅಂತ ಹೇಳಿ. How many of above are introduced in India by Portuguese in the sixteenth ಮತ್ತೆ ಸೆವೆಂಟೀನ್ ಸೆಂಚುರಿ? ಅಂದ್ರೆ ಇಲ್ಲಿ ಪೋರ್ಚುಗೀಸ್ ಯಾವೆಲ್ಲ ಹಣ್ಣುಗಳನ್ನು ಇಂಟ್ರೊಡ್ಯೂಸ್ ಮಾಡಿದರು ಅನ್ನೋ ಕ್ವಶನ್ ಅಲ್ಲ ಇಲ್ಲಿ. ಅಂದ್ರೆ ಅದರ ಜೊತೆಗೆ ಏನು ಗೊತ್ತಾ, ಪೋರ್ಚುಗೀಸರು ಹದಿನಾರು ಮತ್ತು ಹದಿನೇಳನೇ ಶತಮಾನದಲ್ಲಿ ಯಾವ ಫ್ರೂಟ್ಸ್ ಅನ್ನ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಹೇಳಿ ಕ್ವಶನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ. ಯಾಕಂದ್ರೆ ಇವರು ಪೈನಾಪಲ್ ಅನ್ನು ಹದಿನಾರನೇ ಶತಮಾನದಲ್ಲಿ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದಕ್ಕಿಂತ ಮುಂಚೆನೆ ಅವರು ಪಪ್ಪಾಯ ಮತ್ತೆ ಗಾವಾವನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಕ್ವಶನ್ಗೆ right ans option right answer ಏನಾಗಿದೆ ಅಂದ್ರೆ A only, A one only one answer correct ಆಗಿದೆ. ಇದರ ಬಗ್ಗೆ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಏನ್ ಗೊತ್ತಾ, European discovery of America was followed by dissemination of American food crops to the different parts of the world. ಅಂದ್ರೆ ಯುರೋಪಿಯನ್ನರು ಏನ್ ಮಾಡ್ತಾರೆ ಗೊತ್ತಾ, ಅವರು ಅಮೆರಿಕವನ್ನು ಕಂಡುಹಿಡಿತಾರೆ. ಯಾವಾಗ ಅಮೆರಿಕವನ್ನು ಕಂಡುಹಿಡಿತಾರಲ್ಲ, ಅಮೆರಿಕದ ಆಹಾರ ಪದಾರ್ಥಗಳು ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ಅವು ಏನಂದ್ರೆ ವಿಸ್ತಾರ ಅಥವಾ ಅಲ್ಲಿ ಸ್ಪ್ರೆಡ್ ಆಗ್ತಾ ಹೋಗ್ತವೆ. ಸೊ ಅದೇ ನಿಟ್ಟಿನಲ್ಲಿ ಪೋರ್ಚುಗೀಸ್ ಏನ್ ಮಾಡ್ತಾರೆ, ಪೋರ್ಚುಗೀಸರು ಭಾರತಕ್ಕೆ ಬಂದಿರುವ Bharat earliest European nation to arrive in India, ಭಾರತಕ್ಕೆ ಬಂದಿರುವ ಯುರೋಪಿಯನ್ನರಲ್ಲಿ ಪೋರ್ಚುಗೀಸರು ಮೊದಲ ಮೊದಲಿಗರಾಗಿರ್ತಾರೆ ಅಂತ ನಿಮಗೆಲ್ಲ ಗೊತ್ತಿರುವ ಮಾಹಿತಿ. ಅವ್ರು ಏನ್ ಮಾಡ್ತಾರೆ ಅಂದ್ರೆ they become Portuguese become the agent for introducing several American crops like maize, sweet potato and capsicum ಅಂತೇಳಿ. ಅಂದ್ರೆ ಇವು ಪೋರ್ಚುಗೀಸರೇ ಭಾರತದಲ್ಲಿ ಗೋಧಿ ಆಗಿರ್ಬೋದು, ಸ್ವೀಟ್ ಪೊಟಾಟೊ ಆಗಿರ್ಬೋದು ಮತ್ತೆ ಕ್ಯಾಪ್ಸಿಕಮ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದಲ್ಲದೆ Portuguese also introduce the many new world fruits like pineapple, papaya and sapodilla ಅಂತೇಳಿ. ಸೊ ಇವೆಲ್ಲ ಏನು ಗೊತ್ತಾ, ಆ ಒಂದು ಪಾಶ್ಚಾತ್ಯ ವೆಸ್ಟರ್ನ್ ಕಂಟ್ರೀಸ್, ಪಾಶ್ಚಾತ್ಯ ದೇಶಗಳಿಂದ ನಮ್ಮ ಒಂದು ಇದು ಈಸ್ಟರ್ನ್ ಪಾರ್ಟ್ ಆಗಿರುವಂತಹ ನಮ್ಮ ಒಂದು ಏಷ್ಯಾ ಖಂಡದಲ್ಲಿ ಅವರು ಪೈನಾಪಲ್, ಪಪ್ಪಾಯ ಮತ್ತೆ ಸಪೋಡಿಲಾವನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದರ ಜೊತೆಗೆ pineapple, a crop found in America, was brought by Portuguese to India during the sixteen century. ಯಾಕೆ papaya only, pineapple only one option correct ಆಗುತ್ತೆ ಅಂದ್ರೆ ಪೋರ್ಚುಗೀಸರು ಹದಿನಾರನೇ ಶತಮಾನದಲ್ಲಿ ಭಾರತಕ್ಕೆ ತಂದಿರುವ ಒಂದು ಫ್ರೂಟ್ಸ್ ಕ್ರಾಪ್ ಪೈನಾಪಲ್ ಒಂದೇ ಆಗಿದೆ. ಅದಕ್ಕಿಂತ ಮುಂಚೆನೆ ಪಪ್ಪಾಯ ತಂದಿದ್ರು ಮತ್ತೆ ಗಾವಾ ತಂದಿದ್ರು. ಅದಕ್ಕೆ pineapple is the only only fruits which brought to India during the sixteen century ಅಂತಾಗ ಇದೇ ಪೈನಾಪಲ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೋಡ್ಬೇಕು, ನೆಕ್ಸ್ಟ್ ಕ್ವಶನ್ ಏನಿದೆ ಗೊತ್ತಾ, seventy eight question, who among the following was a founder of self respect movement ಅಂತೇಳಿ. ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಮೂವ್ಮೆಂಟ್ ನ ಸ್ಥಾಪಕರು ಯಾರು ಅಂತೇಳಿ ಕೇಳಿದ್ದಾರೆ. Option A Periyar E V Ramaswamy Naicker, option B doctor B R Ambedkar, option C Bhaskar Rao Jadhav, option D ಏನ್ ಗೊತ್ತಾ ದಿನಕರ್ ರಾವ್ ಜಾವಲ್ಕರ್ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ನಿಮಗೆಲ್ಲ ಗೊತ್ತಿರುವ ಹಾಗೆ E V Ramaswamy Naicker. So option A is the correct answer ಆಗಿದೆ. ಈ ನಾವು ಇ ವಿ ರಾಮಸ್ವಾಮಿ ನಾಯ್ಕರ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಬೇಕಾಗತ್ತೆ. ಇ ವಿ ರಾಮಸ್ವಾಮಿ ಪೆರಿಯಾರ್ ಅಥವಾ ನೈಕರ್ ಅವ್ರೇನ್ ಗೊತ್ತಾ, ರ್ಯಾಡಿಕಲ್ ಸೋಷಿಯಲ್ ರಿಫಾರ್ಮ್ ಮತ್ತೆ ಪೊಲಿಟಿಷಿಯನ್ ಫ್ರಮ್ ತಮಿಳುನಾಡು. ಅಂದ್ರೆ ಅವರು ಕ್ರಾಂತಿಕಾರಿ ಸಮಾಜ ಸುಧಾರಕರಾಗಿದ್ದರು ಮತ್ತೆ ಪೊಲಿಟಿಷಿಯನ್ಸ್ ಆಗಿದ್ದರು. ಎಲ್ಲಿಂದ? ತಮಿಳುನಾಡಿಂದ. ಸೊ ಇದು ನಮಗೆ ಫಸ್ಟ್ ಮಾಹಿತಿ ನಮಗೆ ಗೊತ್ತಿರಬೇಕು, ಅವರು ಯಾರಂತ ಹೇಳಿ ಗೊತ್ತಿರಬೇಕು. ಮತ್ತೆ ಅವರನ್ನು ಭಾರತ ಇದು ದ್ರಾವಿಡಿಯನ್ ಮೂವ್ಮೆಂಟ್ ನ ಪಿತಾಮಹ ಅಂತೇಳಿ ಕರಿತಿದ್ರು. Father of Dravidian movement. Who is the father of Dravidian movement? E V Ramaswamy Naicker. So ಅದರ ಜೊತೆಗೆ ಏನ್ ಗೊತ್ತಾ, Periyar was a vocal critic of caste system and Brahminical dominance. ಅಂದ್ರೆ ಅವರು ಜಾತಿ ವ್ಯವಸ್ಥೆ ಮತ್ತು ಆ ಕಾಲದಲ್ಲಿರುವ ಬ್ರಾಹ್ಮಣರ ಪ್ರಾಬಲ್ಯದ ವಿರುದ್ಧ ಅವರು ಧ್ವನಿ ಎತ್ತುತ್ತಾರೆ ಅಂತ ಹೇಳಿ ನಾವು ಇಲ್ಲಿ ತಿಳ್ಕೊಬೇಕಾಗತ್ತೆ. ಅದರ ಜೊತೆಗೆ he advocated the rights of non Brahmins and women ಅಂತೇಳಿ. ಅಂದ್ರೆ ಇವರು ನಾನ್ ಬ್ರಾಹ್ಮಿನ್ಸ್ ಅವರ ಹಕ್ಕಾಗಿರ್ಬೋದು ಮತ್ತೆ ಮಹಿಳೆಯರ ಹಕ್ಕಿಗೋಸ್ಕರ ಅವರು ತಮ್ಮ ಧ್ವನಿಯನ್ನು ಎತ್ತುತ್ತಾರೆ. ಅದರ ಜೊತೆಗೆ he was a staunch atheist who oppose the religious orthodoxy. ಅಂದ್ರೆ ಅವರು ದೇವರಲ್ಲಿ ನಂಬಿಕೆ ಇದ್ದಿದ್ದಿಲ್ಲ ಅವರಿಗೆ. ಅವ್ರು ಏನಂದ್ರೆ ಯಾರೆಲ್ಲ ಧರ್ಮದ ಆಧಾರದ ಮೇಲೆ ಧರ್ಮವನ್ನು ಬಹಳಷ್ಟು ಧರ್ಮಕ್ಕೆ ಮಹತ್ವ ಕೊಡ್ತಿದ್ರು ಅವರಿಗೆ ಅಪೋಸ್ ಮಾಡ್ತಿದ್ರು ಅವರು. ಅದರ ಜೊತೆಗೆ he founded the self respect movement. ನಮಗೆ ನಮ್ಮ ಕ್ವಶನ್ಗೆ ಆನ್ಸರ್ ಬೇಕಾಗಿರೋದು ಇಲ್ಲಿ. ಸೊ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಮೂವ್ಮೆಂಟ್ನ ಸ್ಥಾಪನೆ ಮಾಡ್ತಾರೆ. ಅದರ ಜೊತೆಗೆ ಅದರ ಉದ್ದೇಶ ಏನಿದೆ ಗೊತ್ತಾ, to it was sought to empower the Dravidian people and challenge the dominance of Brahmins in South India. So ಅವರ ಉದ್ದೇಶ ಏನಾಗಿತ್ತು ಗೊತ್ತಾ, ಇದರ ಮೂಲಕ ಅವರು ದ್ರಾವಿಡಿಯನ್ ಜನರೇನಿದ್ರಲ್ಲ ಅದು ಅವರನ್ನು ಏನ್ ಗೊತ್ತಾ, ಅವರ ಉದ್ಧಾರ ಮಾಡೋದು, ಅವರ ಏಳಿಗೆಯನ್ನು ಮಾಡೋದು, ಅದರ ಜೊತೆಗೆ ಬ್ರಾಹ್ಮಣರ ಪ್ರಾಬಲ್ಯತೆಯನ್ನು ಕಡಿಮೆ ಮಾಡೋದು, ಅದನ್ನು ಚಾಲೆಂಜ್ ಮಾಡೋದು. ಸೊ ಫ್ರೆಂಡ್ಸ್, ಈ ನಿಟ್ಟಿನಲ್ಲಿ ಮತ್ತೆ ಇವತ್ತಿನ ದ್ರಾವಿಡಿಯನ್ ಏನು ಸ್ಟಾಲಿನ್ ಅವರಿದ್ದಾರೆ ಮತ್ತೆ ಅವರ ಇನ್ನೊಂದು ಪಕ್ಷ ಏನಿದೆಯಲ್ಲ A I D M K, ಇವರು ಪೆರಿಯಾರ್ ಇ ವಿ ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಅವರ ಒಂದು ಸಿದ್ಧಾಂತದ ಮೇಲೆ ಇವತ್ತಿಗೂ ತಾವು ಹೋರಾಟ ಮಾಡ್ತಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ನಾವು ವಿವರವಾಗಿ ಎಲ್ಲ ಅಂಶಗಳನ್ನು ಚರ್ಚೆ ಮಾಡ್ಕೊಂಡಿದ್ದೇವೆ. ಇಲ್ಲಿಗೆ twenty twenty five twenty twenty five history ಸೆಕ್ಷನ್ಸ್ನ question complete ಆಗಿದೆ. ಸೊ ಇದನ್ನು ಪದೇ ಪದೇ ನೋಡಿ ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಬರುವ K P S C, K S P ಮತ್ತು ಕೆ ಇ ಎ ಎಕ್ಸಾಮ್ಸಲ್ಲಿ ನಿಮಗೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ಹೇಳುತ್ತಾ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you and keep watching our videos.